ವಿರಾಜಪೇಟೆ ಪುರಸಭೆ ಕಾರ್ಯಾಲಯ ಹಲವು ವರ್ಷಗಳಿಂದ ದುರಸ್ತಿ ಕಾಣದೆ ಪುರಸಭೆಯ ಕಟ್ಟಡವು ಶಿಥಿಲಗೊಂಡಿದೆ. ಮಳೆಗಾಲ ಬಂತಂದ್ರೆ ಸಾಕು, ಕೆಲಸದ ಅವಧಿಯಲ್ಲಿ ಇಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ನೌಕರರು ಪ್ರಾಣ ಭಯದಿಂದ ಕೆಲಸ ಮಾಡುವಂತಾಗಿದೆ. ಮಳೆಗಾಲದಲ್ಲಿ ಜೋರಾಗಿ ಗಾಳಿ ಬೀಸಿದ್ರೆ ಸಾಕು, ಶಿಥಿಲ ಕಟ್ಟಡದ ಮೇಲೆ ಹೊದಿಸಿರುವ ಹಂಚುಗಳು ಹಾರಿ ಕೆಳಗೆ ಬೀಳ್ತಾ ಇವೆ. ಮಂಗಳವಾರ ಗಾಳಿಯ ರಭಸಕ್ಕೆ ಹಾರಿದ ಹಂಚೊಂದು ಕಚೇರಿಯ ಸಿಬ್ಬಂದಿಯ ತಲೆ ಮೇಲೆ ಬಿದ್ದಿದೆ. ಈ ಅಪಘಾತದಲ್ಲಿ ಕಚೇರಿ ಸಿಬ್ಬಂದಿ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎನ್ನಲಾಗಿದೆ. ಹಲವು ವರ್ಷಗಳಿಂದ ದುರಸ್ತಿ ಕಾಣದೇ ಇರುವ ವಿರಾಜಪೇಟೆಯ ಪುರಸಭೆಯ ಕಟ್ಟಡ ಇದಾಗಿದ್ದು, ಇಲ್ಲಿನ ಅಧಿಕಾರಿಗಳ, ಸಿಬ್ಬಂದಿಗಳ ಸೋಮಾರಿತನ ಮತ್ತು ಕಟ್ಟಡ ಸರ್ಕಾರದ್ದು, ನಮಗೇಕೆ ದುರಸ್ತಿ ಮಾಡುವ ಉಸಾಬರಿ ಎನ್ನುವ ಧೋರಣೆಯಿಂದ ಈ ಕಟ್ಟಡ ದುರಸ್ತಿ ಕಾಣದೆ ಮತ್ತಷ್ಟು ಶಿಥಿಲಗೊಂಡಿದೆ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಟಾರ್ಪಾಲ್ ಹೊದಿಸಿ ಕಟ್ಟಡದ ನ್ಯೂನ್ಯತೆ ಮರೆಮಾಚಿದ್ದಾರೆ. ಆದರೂ ರಭಸವಾಗಿ ಬೀಸುವ ಮಳೆ ಗಾಳಿಗೆ ಈ ಟಾರ್ಪಾಲು ಕಿತ್ತು ಬಂದು ಕಟ್ಟಡದ ಹಂಚುಗಳು ಹಾರಿ ಇಲ್ಲಿನ ಸಿಬ್ಬಂದಿಗಳು ಅಥವಾ ನಾಗರಿಕರ ಮೇಲೆ ಬಿದ್ದರೆ ಅಪಾಯ ತಪ್ಪಿದ್ದಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು, ಸಿಬ್ಬಂದಿಗಳು ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ಭಾವಿಸಿ ಕಟ್ಟಡದ ದುರಸ್ತಿ ಕಾರ್ಯ ಕೈಗೊಳ್ಳಬೇಕೆಂಬುದು ಈ ಭಾಗದ ನಾಗರಿಕರ ಒತ್ತಾಯವಾಗಿದೆ.
ಗಾಳಿಗೆ ಬಾರಿ ಬರ್ತದೆ.
ಹ್ಞೂ ಅಕ್ಕ, ನಂಗೆ ಆ ಜ್ವರನೇ ಬಂದ್ಬಿಡ್ತು.
ಅಲ್ಲ, ನಾನು ಇನ್ನ ತುರ್ಪುರ್ಗಪ್ಪ ನೀನೊರು ಕುಟುಂಬ ಸಂಸಾರ ಅವ್ವ ಅಪ್ಪ ಸಂಸಾರ ನಿಂಗೊಟ್ಟು ಬೆಂಕವೆ ನಿಮ್ಗೆ ಕಟ್ಟಡ ಸಿಲ್ಲು ನನಗೆ ಅಡ್ಡೆಲ್ಲ ಬಿಲ್ಲು ಮನೆ ಕರಳೆ. ಹಾಂ, ಈಗ ನಾ ಕುಟ್ಟಿ ಹಚ್ಚಿ ಬಂದ ಅಕ್ಕ ಹಚ್ಚಿ ಬಂದ ಏನು ಕಟ್ಟು ಸಿಮೆಂಟ್ ಕಟ್ಟೆ, ಸಿಮೆಂಟ್ರ ಕಟ್ಟೆ ಅದು, ಇಟ್ಟಿಗೆ ಕಟ್ಟುന്നത്.
ಅದೇ ಅದಕ್ಕೆ ಪ್ಲಾಸ್ಟಿಕ್.
ಅದು ಕಲ್ಲಲ್ಲ.
ಅಣ್ಣ, ಮೆಲ್ಲ ನಿಧಾನಾಗಿ ನೋಡಿ ಮಾಡಪ್ಪ.
ನಿಧಾನ ಮಾತಾಡು.